ಶ್ರೀ ಗುರವೇ ನಮಃ. ಪುಟಾಣಿಗಳೇ, ಕೃಷ್ಣನ ಕಥೆಯಲ್ಲಿ ಕಂಸವಧೆ ಆಗುತ್ತೆ ಅನ್ನೋ ವಿಷಯನ ಸ್ವಲ್ಪ ಹಿಂದೆನೇ ನಾವು ಕೇಳಿದ್ವಿ. ಕಂಸನ ವಧೆ ಆದಮೇಲೆ ಏನಾಗುತ್ತೆ ಅಂದರೆ, ಕೃಷ್ಣ ಉಗ್ರಸೇನ ಮಹಾರಾಜನಿಗೆ ಪಟ್ಟ ಕಟ್ತಾನೆ. ಉಗ್ರಸೇನ ಅಂದರೆ ಕಂಸನ ಅಪ್ಪ. ಕಂಸನ ಅಪ್ಪನನ್ನು ಕಂಸನೇ ಸೆರೆಮನೆಯಲ್ಲಿ ಅಂದರೆ ಜೈಲಿಗೆ ಹಾಕ್ಬಿಟ್ಟಿರ್ತಾನೆ. ನೋಡಿ ಎಷ್ಟು ದುಷ್ಟ ಅವನು. ಅವನನ್ನು ಕರ್ಕೊಂಡು ಬಂದು ಕೃಷ್ಣ ಮತ್ತೆ ಆ ಉಗ್ರಸೇನನನ್ನು, ಅವನು ಒಳ್ಳೆಯವನು, ರಾಜನನ್ನಾಗಿ ಮಾಡ್ತಾನೆ. ಆಮೇಲೆ ನಿಮಗೆ ಒಂದಷ್ಟು ಬೇರೆ ಕಥೆಗಳನ್ನು ಹೇಳಿದ್ದೆ. ಅಷ್ಟರ ಮಧ್ಯದಲ್ಲಿ ಒಂದು ತುಂಬ ಮುಖ್ಯವಾಗಿರುವಂತಹ ಇನ್ನೊಂದು ಘಟ್ಟ, ಇನ್ನೊಂದು ಕಥೆ ನಡೆಯುತ್ತೆ. ಅದನ್ನು ಇವತ್ತು ಹೇಳ್ತೀನಿ. ಏನು ಅಂತಂದರೆ, ಕೃಷ್ಣ ಬಲರಾಮರು ವಿದ್ಯಾಭ್ಯಾಸ ಮಾಡೋದು ಯಾವಾಗ ಅಂತ ಪ್ರಶ್ನೆ ನಿಮಗೇನಾದರೂ ಬಂದಿದೆಯಾ? ಕೃಷ್ಣ ಯಾವ ಸ್ಕೂಲಲ್ಲಿ ಓದ್ದ, ಕೃಷ್ಣ ಏನು ಓದಿದಾನೆ ಅಂತ ಅಲ್ವಾ? ಅದು ಪ್ರಶ್ನೆ ಬರುತ್ತೆ ಅಲ್ವಾ? ಅದಕ್ಕೆ ಇವಾಗ ಉತ್ತರ ಕೊಡ್ತೇನೆ ನೋಡಿ. ಕೃಷ್ಣ ಕೂಡ ನಿಮ್ಮ ಹಾಗೆ ಸ್ಕೂಲ್ಗೆ ಶಾಲೆಗೆ ಹೋಗಿ ಅಧ್ಯಯನ ಮಾಡ್ದ. ಹಿಂದೆಲ್ಲ ಹೇಗಿತ್ತು ಅಂದರೆ, ಹಾಗೆ ಶಾಲೆಗೆ ಹೋಗೋದು ಅನ್ನೋ ಬದಲು ಗುರುಕುಲಕ್ಕೆ ಹೋಗೋದು ಅಂತ ಇತ್ತು. ಇವಾಗ ಅಲ್ಲಲ್ಲಿ ಗುರುಕುಲಗಳಿದೆ, ಪೂರ್ತಿ ಹೋಗಿಲ್ಲ. ಹಿಂದೆ ದೇಶದಲ್ಲಿ ಬರೀ ಗುರುಕುಲಗಳೇ ಇತ್ತು. ಆ ಗುರುಕುಲಕ್ಕೆ ಹೋಗಬೇಕು ಅಂತಂದರೆ ಉಪನಯನ ಅಂತ ಒಂದು ಮಾಡ್ತಾರಲ್ಲ ಬ್ರಾಹ್ಮಣ ಕುಮಾರರಿಗೆ, ಅದನ್ನು ಕೃಷ್ಣನಿಗೆ ಮಾಡಬೇಕು ಅಂತ ಅವನ ತಂದೆ ತಾಯಿ ಯೋಚನೆ ಮಾಡ್ತಾರೆ. ಅದಕ್ಕಾಗಿ ಒಂದು ದಿನವನ್ನು ನಿಶ್ಚಯ ಮಾಡ್ಕೋತಾರೆ. ಉಪನಯನ ಮಾಡಿಸುವಂಥವರು ಗರ್ಗಾಚಾರ್ಯರು ಅಂತ. ಏನು ಹೆಸರು ಹೇಳಿ? ಗರ್ಗಾಚಾರ್ಯರು ಅಂತ. ಅವರು ಕೃಷ್ಣನಿಗೆ ಮತ್ತು ಬಲರಾಮನಿಗೆ ಇಬ್ಬರಿಗೂ ಕೂಡ ಉಪನಯನವನ್ನು ಮಾಡಿಸ್ತಾರೆ. ಉಪನಯನ ಮಾಡಿ ಆದಮೇಲೆ ಅವರು ಗುರುಕುಲಕ್ಕೆ ಹೋಗಬೇಕು ವಿದ್ಯೆಯನ್ನು ಅಧ್ಯಯನ ಮಾಡೋದಕ್ಕೆ. ಯಾವ ಗುರುಕುಲ ಅಂದರೆ, ಕಾಶಿಯಲ್ಲಿ ಒಂದು ಗುರುಕುಲ ಇರುತ್ತೆ. ಅದನ್ನು ನಡೆಸ್ತಾ ಇದ್ದಂತಹ ಆಚಾರ್ಯರ ಹೆಸರು ಸಾಂದೀಪನಿ ಅಂತ. ಏನು ಹೇಳಿ? ಸಾಂದೀಪನಿ ಅಂತ. ಆ ಸಾಂದೀಪನಿ ಅನ್ನುವಂತಹ ಆಚಾರ್ಯ ಅವರ ಗುರುಕುಲದಲ್ಲಿ ಅರವತ್ನಾಲ್ಕು ವಿದ್ಯೆಗಳನ್ನು ಹೇಳ್ಕೊಡ್ತಾ ಇರ್ತಾರೆ. ಇದ್ಯಾವುದಿದು ಅರವತ್ನಾಲ್ಕು ವಿದ್ಯೆ ಅಂತ ಅಂದರೆ, ಅರವತ್ನಾಲ್ಕು ವಿದ್ಯೆಗಳಿದೆಯಂತೆ ಮಕ್ಕಳೇ ಒಟ್ಟು. ಚಿತ್ರಕಲೆ ಆಗಬಹುದು, ಸಂಗೀತ ಆಗಬಹುದು, ನೃತ್ಯ ಆಗಬಹುದು, ಯುದ್ಧ ಮಾಡೋದಿರಬಹುದು, ಕುದುರೆ ಸವಾರಿ ಇರಬಹುದು, ಹಾಡುವಂಥದ್ದಿರಬಹುದು, ಅಡುಗೆ ಮಾಡುವಂಥದ್ದಿರಬಹುದು, ನೀರಿನಲ್ಲಿ ಈಜುವಂಥದ್ದಿರಬಹುದು, ಇಂಥದ್ದು ಒಟ್ಟು ಅರವತ್ನಾಲ್ಕು ವಿದ್ಯೆಗಳು ಅಂತ ಭಾರತೀಯ ಮಹರ್ಷಿಗಳು ಹೇಳ್ತಾರೆ. ಅದರಲ್ಲಿ ವೇದ ಸೇರುತ್ತೆ, ಉಪನಿಷತ್ತು ಸೇರುತ್ತೆ, ಈ ಥರದ ಅನೇಕ ವಿದ್ಯೆಗಳೆಲ್ಲ ಸೇರುತ್ತೆ. ಅದನ್ನು ಮನುಷ್ಯರು ನಾಲ್ಕು, ಐದು, ಮೂರು, ಎರಡು, ಒಂದು ಹೀಗೆ ಎಷ್ಟೋ ಒಂದು ನಾಲ್ಕಾರನ್ನು ಕಲಿಯೋಕೆ ಸಾಧ್ಯ ತುಂಬ ಕಷ್ಟಪಟ್ಟರೆ. ಅರವತ್ನಾಲ್ಕನ್ನು ಕಲಿಯೋದು ಇವತ್ತಿನ ಕಾಲದಲ್ಲಿ ಕಷ್ಟ. ಯಾಕೆಂದ್ರೆ ನಮ್ಮ ನೆನಪಿನ ಶಕ್ತಿಯೆಲ್ಲ ಕಡಿಮೆ ಆಗಿಬಿಟ್ಟಿದೆ, ನಮ್ಮ ಬುದ್ಧಿಶಕ್ತಿಯೆಲ್ಲ ಕಡಿಮೆ ಆಗಿಬಿಟ್ಟಿದೆ ಮಕ್ಕಳೇ. ಸರಿ, ಕೃಷ್ಣ ಬಲರಾಮರು ಆ ಸಾಂದೀಪನಿ ಮಹರ್ಷಿಗಳ ಹತ್ರ ಹೋಗಿ ಉದ್ದಕ್ಕೆ ನಮಸ್ಕಾರ ಮಾಡ್ತಾರೆ, ನಮಗೆ ವಿದ್ಯೆಯನ್ನು ಕೊಡಬೇಕು ತಾವು ಗುರುಗಳೇ ಅಂತ. ಆ ಮಹರ್ಷಿಗಳು ಕೂಡ ಅವ್ರನ್ನ ಸಂತೋಷವಾಗಿ ಒಪ್ಕೊಂಡು ಸೇರಿಸ್ಕೋತಾರೆ ತಮ್ಮ ಗುರುಕುಲಕ್ಕೆ. ಸೇರಿಸ್ಕೊಂಡು ಅವ್ರಿಗೊಂದು ಒಳ್ಳೆ ದಿವಸ ಅವ್ರಿಗೆ ಪಾಠವನ್ನು ಶುರು ಮಾಡ್ತಾರೆ. ಶುರು ಮಾಡಿ ನಾಲ್ಕು ವೇದಗಳು, ಅದಕ್ಕೆ ಆರು ಅಂಗಗಳು ಅಂತ, ಷಡಂಗ ಅಂತ ಹೇಳ್ತಾರೆ. ಆ ಆರು ಅಂಗ ಸಹಿತವಾದಂತಹ ವೇದ, ಉಪನಿಷತ್ತು, ಶಾಸ್ತ್ರಗಳು, ಪುರಾಣಗಳು ಎಲ್ಲವನ್ನು ಅವರಿಗೆ ಹೇಳ್ಕೊಡ್ತಾರೆ ಮಕ್ಕಳೇ. ಎಷ್ಟು ದಿವಸದಲ್ಲಿ ಗೊತ್ತಾ? ನಾವೆಲ್ಲ ಓದಬೇಕಂದ್ರೆ ಎಷ್ಟು ದಿವಸ ಓದ್ಬೇಕು ಹೇಳಿ? ದಿವಸ ಅಲ್ಲ, ನಾವು ಎಲ್ ಕೆ ಜಿಯಿಂದ ಅಥವಾ ಪ್ರಿ ಕೆ ಜಿಯಿಂದ ಶುರು ಮಾಡಿ ಡಿಗ್ರಿ, ಪಿ ಎಚ್ ಡಿ ಅಂತೆಲ್ಲ ಇದೆಯಲ್ಲ, ಅದನ್ನೆಲ್ಲ ಮಾಡಬೇಕು ಅಂತಂದರೆ ಹತ್ತು, ಹದಿನೈದು, ಇಪ್ಪತ್ತು ವರ್ಷ ಆದರೂ ಓದ್ತಾ ಇರ್ತಾರೆ ಕೆಲವರು. ಆದರೆ ಕೃಷ್ಣ ಬಲರಾಮರು ಏನು ಗೊತ್ತಾ, ತುಂಬ ವಿಶೇಷ, ತುಂಬ ವಿಚಿತ್ರ. ಅವರು ಅರವತ್ನಾಲ್ಕು ವಿದ್ಯೆಗಳನ್ನು ಅಧ್ಯಯನ ಮಾಡ್ತಾರೆ. ಎಷ್ಟು ಕಾಲದಲ್ಲಿ ಅಂದರೆ ಕೇವಲ ಅರವತ್ತ ನಾಲ್ಕು ವರ್ಷ ಅಲ್ಲ, ಅರವತ್ತ ನಾಲ್ಕು ದಿವಸಗಳಲ್ಲಿ, ಅರವತ್ನಾಲ್ಕು ದಿವಸದಲ್ಲಿ ಅರವತ್ನಾಲ್ಕು ವಿದ್ಯೆ ಕಲ್ತು ಬಿಡ್ತಾರೆ. ಅಂದರೆ ಒಂದು ದಿವಸದಲ್ಲಿ ಒಂದು ವಿದ್ಯೆ ಅಂತ. ಹಾಗೆ ಅಷ್ಟು ಬುದ್ಧಿ ಚುರುಕಿರುತ್ತೆ ಅವರದ್ದು, ಅವರ ತಪೋಬಲ ಅಷ್ಟಿರುತ್ತೆ. ಅದನ್ನು ಕೊಡುವಂತಹ ಗುರುಗಳ ಸಾಮರ್ಥ್ಯನೂ ಅಷ್ಟೇ. ಅರವತ್ನಾಲ್ಕು ವಿದ್ಯೆ ಹೇಳ್ಕೊಡ್ಬೇಕಂದ್ರೆ ಅವ್ರು ಇನ್ನು ಎಂಥ ಗುರುಗಳಾಗಿರ್ಬೇಕಲ್ವಾ. ಅದನ್ನು ಒಂದು ದಿವಸದಲ್ಲಿ ಒಂದು ವಿದ್ಯೆಯನ್ನು ಹೇಳ್ಕೊಡ್ಬೇಕು ಅಂತಂದರೆ ಅದರ ಸಾರವನ್ನು ಅವ್ರಿಗೆ ಎಷ್ಟು ತಿಳುವಳಿಕೆ ಇರಬೇಕಲ್ವಾ. ಅಂಥ ಸಾಮರ್ಥ್ಯಶಾಲಿಯಾದ ಆಚಾರ್ಯರು ಅವರು, ಸಾಂದೀಪನಿಗಳು. ಅರವತ್ನಾಲ್ಕು ದಿವಸದಲ್ಲಿ ಅರವತ್ನಾಲ್ಕು ವಿದ್ಯೆಯನ್ನು ಹೇಳ್ಕೊಟ್ಬಿಡ್ತಾರೆ ಕೃಷ್ಣ ಬಲರಾಮರಿಗೆ. ಅರವತ್ನಾಲ್ಕು ದಿವಸ ಆದಮೇಲೆ ಅರವತ್ತೈದನೇ ದಿವಸ ನೀವಿನ್ನು ಹೋಗಿ ಬರ್ಬೋದು ಮಕ್ಕಳೇ, ನಿಮಗೆ ಆಗಿದೆ ಎಲ್ಲ ವಿದ್ಯಾಭ್ಯಾಸ ಅಂತ ಹೇಳ್ತಾರೆ. ಕೃಷ್ಣ ಬಲರಾಮರು ವಾಪಸ್ ಬಂದ್ಬಿಡಬೇಕಾಗಿತ್ತು. ಆದರೆ ಒಂದು ಕೆಲಸ ಬಾಕಿ ಇದೆ. ಏನಪ್ಪ ಅಂತಂದರೆ, ಹಿಂದಿನ ಕಾಲದಲ್ಲಿ ಈವಾಗಿನ ಹಾಗೆ ದುಡ್ಡು ಕೊಟ್ಟು ವಿದ್ಯೆಯನ್ನು ಕಲಿಯೋದು ಅನ್ನೋದಿರಲಿಲ್ಲ. ಅಂದರೆ ನಾವು ಶಾಲೆಗೆ ದುಡ್ಡು ಕೊಟ್ಟು ಫೀಸ್ ಅಂತ ಕೊಟ್ಟು ಕಲಿತೀವಲ್ವಾ, ಹಾಗಿರಲಿಲ್ಲ ಹಿಂದೆ. ವಿದ್ಯೆಯನ್ನು ದುಡ್ಡು ಕೊಟ್ಟು ಹೇಳ್ಕೊಡ್ಬಾರ್ದು, ಹಾಗೆ ಹೇಳ್ಕೊಡ್ಬೇಕು ಅಂತ ಇತ್ತು ನೋಡಿ. ಆದ್ದರಿಂದ ದುಡ್ಡು ಇಲ್ಲದೆ ಇರೋರು ಕೂಡ ವಿದ್ಯೆಯನ್ನು ಕಲಿಯೋಕ್ಕಾಗ್ತಾ ಇತ್ತು. ಯಾವ ವಿದ್ಯೆಯನ್ನು ಬೇಕಾದರೂ ಕಲಿಬೋದು. ಏನಂತಂದರೆ ವಿದ್ಯೆ ಮೇಲೆ ಆಸಕ್ತಿ ಇರಬೇಕು, ಗುರುಗಳ ಬಗ್ಗೆ ಗೌರವ, ಪ್ರೀತಿ ಅದೆಲ್ಲ ಇರಬೇಕು. ಅಷ್ಟಿದ್ರೆ ಯಾರು ಬೇಕಾದರೂ ವಿದ್ಯೆಯನ್ನು ಕಲಿಬಹುದಾಗಿತ್ತು.
ಹಾಗೆ ಕಲಿತ ನಂತರ ಅವರು ವಿದ್ಯೆಯನ್ನು ಸಂಪೂರ್ಣ ಕಲಿತು ಅವ್ರ ಮನೆಗೆ ಅವರು ವಾಪಸ್ ಹೋಗ್ತಾರಲ್ಲ, ಆವಾಗ ಗುರುಗಳನ್ನು ಅವ್ರು ಕೇಳಬೇಕು, ಗುರುಗಳೇ ನಮಗಿಷ್ಟು ಚೆನ್ನಾಗಿ ವಿದ್ಯೆ ಹೇಳ್ಕೊಟ್ರಲ್ಲ, ನಾನು ನಿಮಗೆ ಏನಾದರೂ ಕೊಡಬೇಕು, ನಾ ಏನು ಕೊಡಲಿ ನಿಮಗೆ ಅಂತ. ಅದನ್ನು ಗುರುದಕ್ಷಿಣೆ ಅಂತ ಹೇಳ್ತಾರೆ. ಏನು ಹೇಳಿ? ಗುರುದಕ್ಷಿಣೆ ಅಂತ. ಅದು ದುಡ್ಡಿನ ರೂಪದಲ್ಲಿರಬಹುದು, ಚಿನ್ನದ ರೂಪದಲ್ಲಿರಬಹುದು, ಅಥವಾ ಯಾವುದಾದ್ರೂ ವಸ್ತುಗಳ ರೂಪದಲ್ಲಿರಬಹುದು. ಅಂದರೆ ಗುರುಗಳು ಏನನ್ನು ಕೇಳ್ತಾರೋ ಅದನ್ನು ಇವ್ರು ಕೊಡಬೇಕು. ಗುರುಗಳು ಸಾಮಾನ್ಯವಾಗಿ ಏನೋ ಸಣ್ಣ ಪುಟ್ಟದನ್ನು ಕೇಳ್ತಾರೆ ಶಿಷ್ಯರಿಗೆ ಸಂತೋಷ ಆಗಲಿ ಅಂತ. ಯಾಕೆಂದರೆ ಗುರುಗಳಿಗೇನು ಬೇಕಾಗಿರೋದಿಲ್ಲ, ಅವ್ರಿಗೇನು ಬೇಕು ಅದನ್ನೆಲ್ಲ ರಾಜ ವ್ಯವಸ್ಥೆ ಮಾಡಿಕೊಡ್ತಾ ಇರ್ತಾನೆ. ಹಾಗಾಗಿ ವಿದ್ಯಾರ್ಥಿಗಳ ಹತ್ರ ಅವ್ರು ಏನೂ ಕೇಳೋದು ಅಂತ ಇಟ್ಕೊಂಡಿರ್ತಿರ್ಲಿಲ್ಲ ಹಿಂದೆ. ನೀನು ಸರಿಯಾಗಿ ವಿದ್ಯೆಯನ್ನು ನಾನು ಕಲ್ತಿದ್ದನ್ನು ಅಭ್ಯಾಸದಲ್ಲಿ ಇಟ್ಕೊಳ್ಳಪ್ಪ, ನೀನು ಕೂಡ ಬೇರೆಯವರಿಗೆಲ್ಲ ಹೇಳ್ಕೊಡು, ದುಡ್ಡು ಕಾಸು ಏನೂ ತಗೊಳ್ದಲೇ ಅಂತ ಹೀಗೆ ಹೇಳ್ತಾ ಇರ್ತಿದ್ರು ಸಾಮಾನ್ಯವಾಗಿ. ಇಲ್ಲಿ ಕೃಷ್ಣ ಮತ್ತು ಬಲರಾಮ ಇವರ ಗುರುಗಳು ಸಾಂದೀಪನಿಗಳು, ಅವರು ತುಂಬ ದೊಡ್ಡ ವಿದ್ಯಾವಂತರಲ್ವಾ, ಅವರಿಗೆ ಕೃಷ್ಣ ಬಲರಾಮರನ್ನು ನೋಡಿದ ಕೂಡಲೇ ಗೊತ್ತಾಗಿರುತ್ತೆ ಏನಂದರೆ ಇವರು ಸಾಮಾನ್ಯ ಮಕ್ಕಳಲ್ಲ, ಇವರು ತುಂಬ ದೊಡ್ಡವರು ಅಂತ ಗೊತ್ತಾಗತ್ತೆ. ಹಾಗಾಗಿ ಅವರು ವಿಶೇಷವಾದಂಥ ಒಂದು ಕೋರಿಕೆಯನ್ನು ಗುರುದಕ್ಷಿಣೆ ರೂಪದಲ್ಲಿ ಕೃಷ್ಣನ ಮುಂದೆ ಇಡ್ತಾರೆ. ನಿಮಗೇನು ಗುರುದಕ್ಷಿಣೆ ಬೇಕು ಗುರುಗಳೇ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನೋಡಪ್ಪ ನನಗೊಬ್ಬ ಮಗ ಇದ್ದ, ಪುಟ್ಟವನು, ಚಿಕ್ಕವನು. ಅವನು ಒಂದು ಸಲ ಸಮುದ್ರದ ಹತ್ರ ಹೋಗಬೇಕು ಅಂತ ಹೋದ. ಹಾಗೆ ಹೋದವನು ವಾಪಸ್ಸೇ ಬರಲಿಲ್ಲ ಕೃಷ್ಣ, ನನಗೆ ಆ ಮಗನ ತಂದ್ಕೊಡ್ತೀಯ ನೀನು ಅಂತ ಕೇಳ್ತಾರೆ. ಎಷ್ಟು ಕಷ್ಟ ಅಲ್ವಾ ಇದು ಅಂದರೆ, ಆ ಆ ಹುಡುಗ ಏನಾರು ಸತ್ತು ಹೋಗ್ಬಿಟ್ಟಿದ್ರೆ ಏನು ಮಾಡಬೇಕು? ಆದರೆ ಕೃಷ್ಣ ಬಲರಾಮರಿಗೆ ಆಗದೇ ಇರೋ ಕೆಲಸ ಅಸಾಧ್ಯವಾದ್ದು ಅಂತ ಯಾವುದೂ ಇಲ್ಲ ಅಲ್ವಾ? ನೀವೆಲ್ಲ ನೋಡಿದಿರಿ ಅಲ್ವಾ? ಹಾಂ, ಕಾಳಿಂಗನನ್ನು ಮರ್ದನ ಮಾಡ್ತಾನೆ ಕೃಷ್ಣ, ಹಾಗೇನೆ ಆನೆಯನ್ನು ಪಳಗಿಸ್ತಾನೆ, ಕುದುರೆಯನ್ನು ಕೊಲ್ತಾನೆ. ಇದೆಲ್ಲ ನೀವು ನೋಡಿದ್ದೀರಿ ಅಲ್ವಾ? ಸಾಮಾನ್ಯ ಮಕ್ಕಳಿಂದ ನಿಮ್ಮಿಂದ ನಮ್ಮಿಂದ ಆಗುತ್ತಾ ಅದು? ಆಗೋದಿಲ್ಲ. ಹಾಗಾಗಿ ಕೃಷ್ಣನಿಗೆ ವಿಶೇಷವಾದ ಶಕ್ತಿ ಸಾಮರ್ಥ್ಯ ಇದೆ ಅನ್ನೋದು ಸಾಂದೀಪನಿಗಳಿಗೆ ಗೊತ್ತಿತ್ತು. ಹಾಗಾಗಿ ಅದನ್ನು ಕೇಳಿದ್ರು. ಕೃಷ್ಣ ಬಲರಾಮರು ಏನು ಹೆದರೋದಿಲ್ಲ, ಇದು ನಮಗಾಗಲ್ಲ ಅಂತ ಏನು ಹೇಳೋಲ್ಲ. ಒಂದು ರಥ ಹತ್ತುತ್ತಾರೆ. ಎಲ್ಲಿ ಆ ಹುಡುಗ ಸಮುದ್ರದ ಹತ್ರ ಹೋಗಿದ್ನಲ್ಲ ಅಲ್ಲಿಗೆ ಹೋಗ್ತಾರೆ. ಅಲ್ಲಿಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ಹೀಗೆ ಸಮುದ್ರವನ್ನು ನೋಡ್ತಾ ನಿಂತ್ಕೋತಾರೆ. ಆವಾಗ ಸಮುದ್ರ ರಾಜನಿಗೆ ಕೃಷ್ಣ ಬಲರಾಮರು ಬಂದಿದ್ದಾರೆ ಅಂತ ಗೊತ್ತಾಗುತ್ತಲ್ಲ, ಅವನೇ ಎದ್ದು ಬರ್ತಾನೆ, ಬಂದು ನಮಸ್ಕಾರ ಮಾಡ್ತಾನೆ. ಕೃಷ್ಣ ಮಹಾಪ್ರಭು, ತಾವು ಯಾತಕ್ಕಾಗಿ ಬಂದಿದ್ದೀರಿ, ನನ್ನಿಂದ ತಮಗೇನು ಸೇವೆ ಆಗಬೇಕು ಅಂತ ಕೇಳ್ತಾನೆ ಸಮುದ್ರ ರಾಜ. ಅವಾಗ ಕೃಷ್ಣ ಹೇಳ್ತಾನೆ, ನಮ್ಮ ಗುರುಗಳು ಸಾಂದೀಪನಿ ಮಹರ್ಷಿಗಳು ಅಂತ, ಅವರ ಮಗ ಚಿಕ್ಕ ಹುಡುಗ, ಅವನನ್ನು ನೀನು ನುಂಗ್ಬಿಟ್ಟಿದೀಯಂತೆ, ಅವನು ವಾಪಸ್ ಕೊಡು, ನಾವು ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾನೆ ಕೃಷ್ಣ. ಆವಾಗ ಸಮುದ್ರ ರಾಜ ಕೈ ಜೋಡಿಸಿ ಹೇಳ್ತಾನೆ, ಮಹಾಪ್ರಭೋ, ಆ ಹುಡುಗ ಇಲ್ಲಿ ಬಂದಿದ್ದು ಹೌದು, ಆದರೆ ನಾನು ಅವನನ್ನು ನುಂಗಿಲ್ಲ, ನಾನು ಅವನ್ನ ಕೊಂದಿಲ್ಲ. ಮತ್ತೇನಾಯಿತು ಅಂದರೆ, ನನ್ನ ಗರ್ಭದಲ್ಲಿ ಅಂದರೆ ಸಮುದ್ರದ ಆಳದಲ್ಲಿ ಒಬ್ಬ ರಾಕ್ಷಸ ಇದ್ದಾನೆ. ಅವನು ಯಾವಾಗಲೂ ಸಮುದ್ರದ ಆಳದಲ್ಲಿ ಇರ್ತಾನೆ. ಅವನು ಈ ಹುಡುಗನನ್ನು ನುಂಗಿರೋದು ಅಂತ ಹೇಳ್ತಾನೆ. ಯಾರವನು ಅಂದರೆ ಅವನ ಹೆಸರು ಪಂಚಜನ ಅಂತ. ಏನು ಹೇಳಿ? ಪಂಚಜನ ಅಂತ. ಹೋ ಹೌದಾ, ಹಾಗಾದ್ರೆ ನಾನು ವಿಚಾರಿಸ್ಕೋತೀನಿ ಬಿಡು ಅಂತ ಹೇಳ್ತಾನೆ ಕೃಷ್ಣ. ಸಮುದ್ರದೊಳಕ್ಕೆ ಧುಮುಕ್ ಬಿಡ್ತಾನೆ. ಧುಮುಕಿ ಸಮುದ್ರದ ಆಳಕ್ಕೆ ಹೋಗ್ತಾನೆ. ಅಲ್ಲಿ ನೋಡಿದ್ರೆ ಆ ಪಂಚಜನ ಅನ್ನೋ ರಾಕ್ಷಸ ಒಂದು ದೊಡ್ಡ ಶಂಖದ ಆಕಾರದಲ್ಲಿ ಇರ್ತಾನೆ, ಮಲ್ಕೊಂಡು ನಿದ್ದೆ ಮಾಡ್ತಾ ಇರ್ತಾನೆ. ಅವನು ಎಬ್ಬಿಸ್ತಾನೆ ಕೃಷ್ಣ. ಎಬ್ಬಿಸಿ ಅವನು ನೋಡಿದ ಕೂಡಲೇ ಯುದ್ಧಕ್ಕೆ ಬಂದ್ಬಿಡ್ತಾನೆ ಕೃಷ್ಣನ ಜೊತೆಗೆ. ಕೃಷ್ಣ ಅವನನ್ನು ಬಡಿದು ಕೊಂದು ಹಾಕ್ತಾನೆ. ಅವನು ಹೊಟ್ಟೆ ಬಗದ್ರೆ ಹೊಟ್ಟೆ ಒಳಗಡೆ ಹುಡುಗ ಇದ್ದಾನೆ ಅಂತ ಅನ್ಕೋತಾನೆ, ಆದರೆ ಆ ಹುಡುಗ ಇರೋದಿಲ್ಲ. ಅವನು ನುಂಗ್ಬಿಟ್ಟಿರ್ತಾನಲ್ಲ, ಅವನು ಜೀರ್ಣ ಆಗೋಗ್ಬಿಟ್ಟಿರ್ತಾನೆ. ಆದರೆ ಕೃಷ್ಣ ಅಲ್ಲಿ ಬಂದಿದ್ದು ಅವ್ನು ಕೊಂದಿದ್ದು ವೇಸ್ಟ್ ಆಗೋದಿಲ್ಲ, ಒಬ್ಬ ದುಷ್ಟ ರಾಕ್ಷಸ ಸತ್ತೋದ ಹಂಗಾಗುತ್ತೆ. ಇನ್ನೊಂದೇನಪ್ಪ ಅಂದರೆ, ಅವನ ಹೊಟ್ಟೆ ಒಳಗಡೆ ದಪ್ಪದಾದ ಒಂದು ಶಂಖ ಇರುತ್ತೆ. ಅದನ್ನು ತಗೊಂಡು ಬರ್ತಾನೆ ಕೃಷ್ಣ. ಅದೇ ಕೃಷ್ಣನ ಶಂಖ. ಕೃಷ್ಣನ ಶಂಖದ ಹೆಸರೇನು ಮಕ್ಕಳೇ? ಪಾಂಚಜನ್ಯ ಅಂತ. ಅದು ಪಂಚಜನ ಅನ್ನೋ ರಾಕ್ಷಸನ ಹೊಟ್ಟೆಯಲ್ಲಿ ಸಿಕ್ಕಿದ್ದರಿಂದ ಅದಕ್ಕೆ ಪಾಂಚಜನ್ಯ ಅಂತ ಹೆಸರಾಯಿತು. ನೆನ್ಪಿಟ್ಕೋಬೇಕು ಈಗ ಹೆಸರನ್ನ. ಹಾಂ, ಕೃಷ್ಣನ ಶಂಖದ ಹೆಸರು, ವಿಷ್ಣುವಿನ ಶಂಖದ ಹೆಸರು ಕೂಡ ಇದ್ದೇನೆ. ಅಲ್ಲಿಂದ ಮುಂದೆ ಏನು ಮಾಡಬೇಕು ಹುಡುಗ ಬೇಕು ಅಂದರೆ ಅಂದಾಗ, ಅವನು ಸತ್ತೋಗಿದ್ದಾನೆ ಅಂದರೆ ಸೀದಾ ಎಲ್ಲಿ ಹೋಗಿರಬೇಕು ಹೇಳಿ? ಅವನು ಸೀದಾ ಯಮಧರ್ಮನ ಆಸ್ಥಾನಕ್ಕೆ ಹೋಗಿರಬೇಕು. ನಾವು ಹಿಂದಿನ ಕಥೆಯಲ್ಲಿ ಕೇಳಿದ್ವಲ್ಲ, ಆ ಯಮಧರ್ಮನ ಆಸ್ಥಾನಕ್ಕೆ ನೇರವಾಗಿ ಹೋಗ್ಬಿಡ್ತಾನೆ ಕೃಷ್ಣ. ಹೋಗಿ ಯಮನ ಊರಿನ ಹೆಸರು, ಅವನ ಪಟ್ಟಣದ ಹೆಸರು ಸಂಯಮಿನಿ ಅಂತ, ಸಂಯಮನಿ ಪುರ ಪಟ್ಟಣ ಅಂತ. ಅಲ್ಲಿ ಜೋರಾಗಿ ಈ ದಪ್ಪ ಪಾಂಚಜನ್ಯ ಶಂಖವನ್ನು ಊದುತ್ತಾನೆ ಕೃಷ್ಣ. ಊದಿದ ಕೂಡಲೇ ಅಲ್ಲಿರೋರಿಗೆಲ್ಲ ಹೆದರಿಕೆ ಆಗಬೇಕು, ಆ ಥರ ಅದರ ಧ್ವನಿ ಬರುತ್ತೆ. ಆ ಯಮಧರ್ಮರಾಯ ಓಡಿ ಓಡಿ ಬರ್ತಾನೆ, ಕೃಷ್ಣ ಮಹಾಪ್ರಭೋ, ನನ್ನಿಂದ ಏನಾಗಬೇಕು ಅಂತ. ಆವಾಗ ಕೃಷ್ಣ ಹೇಳ್ತಾನೆ, ಹೀಗೆ ನಮ್ಮ ಗುರುಗಳ ಹುಡುಗ ಮಗ ಇಲ್ಲಿ ಬಂದಿದ್ದಾನೆ, ಅವನನ್ನು ಕಳಿಸ್ಕೊಡು ನೀನು, ನಾನು ಕರ್ಕೊಂಡು ಹೋಗ್ತೀನಿ ಅಂತ. ಆವಾಗ ಯಮಧರ್ಮ ಖಂಡಿತವಾಗಿ ಕಳಿಸ್ಕೊಡ್ತೀನಿ ಅಂತ ಹೇಳಿ ಕೃಷ್ಣನ ತನ್ನ ಅರಮನೆ ಕರ್ಕೊಂಡು ಹೋಗಿ ಅವನಿಗೆ ಕಾಲು ತೊಳೆದು ಪೂಜೆ ಎಲ್ಲ ಮಾಡಿ ಅವನಿಗೆ ಏನೇನು ಗೌರವವಾಗಿ ಕೊಡಬೇಕು ಅದನ್ನೆಲ್ಲ ಕೊಟ್ಟು ಆ ಹುಡುಗನನ್ನು ಕಳಿಸ್ಕೊಡ್ತಾನೆ. ಕೃಷ್ಣ ಬಲರಾಮರು ತಮ್ಮ ರಥದಲ್ಲಿ ಆ ಹುಡುಗನನ್ನು, ಪುಟ್ಟ ಹುಡುಗ, ಅವನು ಕೂರಿಸ್ಕೊಂಡು ಗುರುಗಳ ಆಶ್ರಮಕ್ಕೆ ವಾಪಸ್ ಬಂದ್ಬಿಡ್ತಾರೆ. ತಮ್ಮ ಗುರುಕುಲಕ್ಕೆ ಬಂದು ಗುರುಗಳಿಗೆ ಆ ಮಗನನ್ನು ಸಮರ್ಪಣೆ ಮಾಡಿ ಉದ್ದಕ್ಕೆ ನಮಸ್ಕಾರ ಮಾಡ್ತಾರೆ. ನೋಡಿ, ಲೋಕದಲ್ಲಿ ಯಾರೋ ಸತ್ತೋಗಿರೋರ್ನ ವಾಪಸ್ ತರೋಕ್ಕಾಗುತ್ತಾ? ಖಂಡಿತ ಆಗೋದಿಲ್ಲ. ಯಾವ ಡಾಕ್ಟ್ರಿಗೂ ಆಗೋದಿಲ್ಲ, ಎಷ್ಟು ದುಡ್ಡು ಕೊಟ್ಟರೂ ಆಗೋದಿಲ್ಲ, ಎಂಥ ಔಷಧಿ ಕೊಟ್ಟರೂ ಸತ್ತವ್ರು ಮತ್ತೆ ಬದುಕು ಬರೋದು ಆಗೋದೇ ಇಲ್ಲ. ಆದರೆ ಕೃಷ್ಣ ಮಾಮಿ ಅಲ್ವಾ, ದೇವರಲ್ವಾ, ಅವನು ಮನಸ್ಸು ಮಾಡಿದ್ರಾಗುತ್ತೆ. ಹಾಗೇನೆ ಅವನ ಥರ ಇರುವಂಥವ್ರು ಮಹಾಪುರುಷರು, ಜ್ಞಾನಿಗಳು, ಮಹರ್ಷಿಗಳು, ಗುರುಗಳು, ಅವರು ಮನಸ್ಸು ಮಾಡಿದ್ರೆ ಆಗುತ್ತೆ. ಹಾಗೆ ತನ್ನ ಗುರುವಿನ ಪುತ್ರನನ್ನು ಕರ್ಕೊಂಬಂದು ಗುರುಗಳಿಗೆ ಸಮರ್ಪಣೆ ಮಾಡ್ತಾನೆ ಕೃಷ್ಣ. ಎಂಥ ಅದ್ಭುತವಾದ ಕಾರ್ಯ. ಆ ಮಗುವನ್ನು ನೋಡಿ ಆ ಸಾಂದೀಪನಿ ಮಹರ್ಷಿಗಳಿಗೂ ಅವರ ಪತ್ನಿ, ಅಂದರೆ ಆ ಮಗು ಇರ್ತಾನಲ್ಲ ಅವನ ತಾಯಿ, ಅವರಿಬ್ಬರಿಗೂ ತುಂಬ ಸಂತೋಷ ಆಗುತ್ತೆ. ಸಂತೋಷಕ್ಕೆ ಕಣ್ಣಲ್ಲಿ ನೀರು ತುಂಬಿಕೊಂಡು ಅಳೋಕೆ ಶುರು ಮಾಡ್ತಾರೆ ಅವರು. ಆಮೇಲೆ ಆ ಸಂತೋಷದಲ್ಲಿ ಸಾಂದೀಪನಿ ಮಹರ್ಷಿಗಳು ಕೃಷ್ಣ ಬಲರಾಮರಿಬ್ಬರಿಗೂ ಆಶೀರ್ವಾದ ಮಾಡ್ತಾರೆ. ಏನಂತ ಅಂದರೆ, ನಾನು ಕೊಟ್ಟಿರುವಂತಹ ವೇ ಈ ವೇದ ಮೊದಲಾದ ಅರವತ್ನಾಲ್ಕು ವಿದ್ಯೆಗಳೇನಿದೆ ಆ ವಿದ್ಯೆಗಳು ನಿಮ್ಮಲ್ಲಿ ಶಾಶ್ವತವಾಗಿ ಉಳಿಯಲಿ, ಅವು ಮರೆಯಾಗದೇ ಇರಲಿ, ಅವು ಹಳತಾಗದೇ ಇರಲಿ, ಪ್ರತಿನಿತ್ಯ ಹೊಸ ಹೊಸದಾಗಿ ನಿಮಗೆ ಅವು ಮನಸ್ಸಿನಲ್ಲಿ ಉಳಿಯಲಿ ಅಂತ ಒಂದು ಆಶೀರ್ವಾದವನ್ನು ಮಾಡಿ ಅವ್ರನ್ನ ಕಳಿಸ್ಕೊಡ್ತಾರೆ. ಅಲ್ಲಿಂದ ಕೃಷ್ಣ ಬಲರಾಮರು ಸಂತೋಷದಿಂದ ಮಥುರಾ ಪಟ್ಟಣಕ್ಕೆ ವಾಪಸ್ ಬರ್ತಾರೆ ಮಕ್ಕಳೇ. ಇದು ಕೃಷ್ಣ ಬಲರಾಮರ ಅಧ್ಯಯನದ ಕಥೆ, ಅವರು ಶಿಕ್ಷಣವನ್ನು ಪಡ್ಕೊಂಡ ಕಥೆ. ಇದು ನೀವು ಎಲ್ಲೂ ಕೇಳಿರಲಿಲ್ಲ ಅಲ್ವಾ? ಎಲ್ಲರೂ ನೋಡಿದ್ರ ನೀವು? ಇಲ್ಲ ಅಲ್ವಾ? ತುಂಬ ಚೆನ್ನಾಗಿದೆ ಅಲ್ವಾ ಕಥೆ? ನೋಡಿ, ಅಧ್ಯಯನ ಮಾಡಿದ್ರೆ ಕೃಷ್ಣ ಬಲರಾಮರ ಹಾಗೆ ಅಧ್ಯಯನ ಮಾಡಬೇಕು. ಸರಿಯಾಗಿ ನಮ್ಮ ಮೇಷ್ಟ್ರು, ಟೀಚರ್ಸು, ಮಿಸ್ಸು ಏನು ಹೇಳ್ತಾರೋ ಅದನ್ನು ಸರಿಯಾಗಿ ಗಮನ ಇಟ್ಟು ಕೇಳಿಸ್ಕೋಬೇಕು. ಅದನ್ನು ಬಂದು ಮನೆಗೆ ಬಂದು ಅಮ್ಮ ಅಪ್ಪ ಏನು ಬರೀಬೇಕು ಓದಬೇಕು ಅಂತಾರೋ ಅದನ್ನು ಸರಿಯಾಗಿ ಮಾಡಬೇಕು. ಹಾಗೆ ಮಾಡಿದ್ರೆ ನಾವು ಕೂಡ ಕೃಷ್ಣ ಬಲರಾಮರ ಹಾಗೆ ತುಂಬ ವಿದ್ಯೆಗಳನ್ನು ಕಲಿಯೋಕ್ಕಾಗತ್ತೆ ಮಕ್ಕಳೇ. ಮಾಡ್ತೀರಾ ಅಲ್ವಾ? ನಿಮಗೆಲ್ಲ ಕೃಷ್ಣ ಇಷ್ಟ ಅಲ್ವಾ? ಕೃಷ್ಣ ಇಷ್ಟ ಆದಮೇಲೆ ಕೃಷ್ಣ ಏನೇನು ಮಾಡಿದಾನೋ ಅದನ್ನೆಲ್ಲ ನಾವು ಮಾಡಬೇಕಲ್ವಾ? ಹಾಗೆ ಮನಸ್ಸಿಟ್ಟು ಅಧ್ಯಯನ ಮಾಡಬೇಕು ಮಕ್ಕಳೇ. ಮಾಡ್ತೀರಾ? ಆಗಲಿ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.